AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಅರಣ್ಯಶಾಸ್ತ್ರ ತಜ್ಞರಾದ ಡಾಕ್ಟರ್ ಸುಪ್ರಿಯಾ ಸಾಲಿಮಠ್ ಅವರೊಂದಿಗೆ ನಡೆಸಿದ ಮಾತುಕತೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ, ನವಿಲೇ ನಿನ್ನಾಗೆ ಕುಣಿವೆ.
ಆತ್ಮೀಯ ಕೆಳಗರೆ, ಪ್ರತಿ ವರ್ಷ ಜೂನ್ ಐದನ್ನು ವಿಶ್ವ ಪರಿಸರ ದಿನ ಅಂತ ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ಪರಿಸರ ದಿನದ ಪ್ರಾಮುಖ್ಯತೆ ಏನು, ಈ ವರ್ಷದ ವಿಚಾರಗಳು ಮತ್ತು ನಮ್ಮ ಪರಿಸರದ ಸುಸ್ಥಿತಿಗೆ ನಾವೆಲ್ಲ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಅರಣ್ಯಶಾಸ್ತ್ರ ತಜ್ಞರಾದಂಥ ಡಾಕ್ಟರ್ ಸುಪ್ರಿಯಾ ಸಾಲಿಮಠ್ ಅವರು. ನಮಸ್ಕಾರ ಡಾಕ್ಟರ್ ಸುಪ್ರಿಯಾ ಸಾಲಿಮಠ್ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ವಿಶ್ವ ಪರಿಸರ ದಿನದ ಆಚರಣೆ ಹೇಗೆ ಪ್ರಾರಂಭವಾಯಿತು, ಇದರ ಉದ್ದೇಶ ಏನು ಅಂತೀರಿ?
ಮೊದಲ ಬಾರಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ವಿಶ್ವಸಂಸ್ಥೆಯು ತನ್ನ ಮಾನವ ಪರಿಸರ ಸ್ಟಾಕ್ಹೋಮ್ ಸಮ್ಮೇಳನದಲ್ಲಿ ಚರ್ಚೆಗೆ ಬರ್ತಾ ಹೋಯ್ತು. ಜನಸಾಮಾನ್ಯರಲ್ಲಿ ಪರಿಸರ ಸಂರಕ್ಷಣೆಯ ಕಾಳಜಿಯ ಬಗ್ಗೆ ಜಾಗೃತಿಯನ್ನ ಮೂಡಿಸೋದು ಎಷ್ಟು ಅಗತ್ಯ ಅಂತ ತಿಳ್ಕೊಂಡಿರುವಂತಹ ವಿಶ್ವಸಂಸ್ಥೆಯು ಜೂನ್ ಐದರಂದು ಪರಿಸರ ದಿನಾಚರಣೆಯನ್ನ ಆಚರಿಸಬೇಕಾಗಿ ಅಂತ ನಿರ್ಧಾರ ಮಾಡಲಾಯಿತು. ಅದೇ ರೀತಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಿಂದ ಇದು ಜಾರಿಗೆ ಬರ್ತಾ ಹೋಗುತ್ತೆ. ಮೊದಲ ಬಾರಿಗೆ ವಿಶ್ವಸಂಸ್ಥೆಯ ಧ್ಯೇಯವಾಕ್ಯ ಏನಪ್ಪ ಇತ್ತು ಅಂತಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಒಂದೇ ಭೂಮಿ ಅಂತಂದ್ರೆ ನಾವು ಎಲ್ಲರೂ ಸೇರಿ ಈ ಭೂಮಿಯ ಸಂರಕ್ಷಣೆ ಮಾಡ್ಬೇಕು, ಎಲ್ರಿಗೂ ಈ ಭೂಮಿ ಸೇರಿದ್ದು ಅನ್ನುವಂತಹ ಧ್ಯೇಯವಾಕ್ಯದೆಡೆಗೆ ವಿಶ್ವಸಂಸ್ಥೆಯು ಮೊದಲ ಬಾರಿಗೆ ವಿಶ್ವ ಪರಿಸರ ದಿನಾಚರಣೆಯ ಆಯೋಜನೆಯನ್ನ ಮಾಡ್ತಾ ಹೋಗುತ್ತೆ.
ಅಂದರೆ ಇದರ ಉದ್ದೇಶ ಏನು ಅಂತೀರಿ ಮುಖ್ಯವಾಗಿ?
ಮುಖ್ಯವಾಗಿ ಉದ್ದೇಶ ಏನು ಅಂತಂದ್ರೆ ಜನಸಾಮಾನ್ಯರಲ್ಲಿ ಪರಿಸರದ ಮಹತ್ವ ಬಗ್ಗೆ ಜಾಗೃತಿಯನ್ನ ಮೂಡಿಸೋದು.
ಹ್ಮ್ ಹಾಂ
ಮತ್ತೆ ಇನ್ನೊಂದೇನು ಅಂತಂದ್ರೆ ಈಗ ಸಂದರ್ಭದಲ್ಲಿರುವಂತಹ ಪರಿಸರದ ರಕ್ಷಣೆಗೆ ಮಾಡಬೇಕಾಗಿರುವಂತಹ ಕಾರ್ಯಕ್ರಮಗಳ ಬಗ್ಗೆ ಜಾರಿಗೆ ತರೋದು ಮತ್ತು ಪರಿಸರ ಸಮಸ್ಯೆಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸೋದು.
ಹ್ಮ್
ಜಾಗತಿಕ ಹವಾಮಾನ ಬದಲಾವಣೆಯಿಂದ ಪರಿಸರಕ್ಕೆ ಹಲವಾರು ರೀತಿಯ ಒತ್ತಡಗಳನ್ನ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೆಲವು ಜನರಿಗೆ ಅಥವಾ ಜನಸಾಮಾನ್ಯರಿಗೆ ಇದು ತಲುಪುವುದರಲ್ಲಿ ಬಹಳ ಕಷ್ಟ ಆಗ್ತಾ ಇದೆ. ಆದ್ರಿಂದ ಮುಖ್ಯವಾದ ಪರಿಸರ ಸಮಸ್ಯೆಗಳನ್ನ ಒಂದೊಂದು ವರ್ಷ ಇಟ್ಕೊಂಡು ಆ ಸಮಸ್ಯೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೆ ಪ್ರತಿಯೊಂದು ದೇಶಗಳಾಗಿರ್ಬೋದು ಅಥವಾ ಪ್ರತಿಯೊಂದು ಜನಸಾಮಾನ್ಯರು ಯಾವ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಜಾಗೃತಿ ಮೂಡಿಸೋದು ಈ ಪರಿಸರ ದಿನಾಚರಣೆಯ ಮುಖ್ಯ ಉದ್ದೇಶ ಆಗಿರುತ್ತೆ.
ಇನ್ನು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವರ್ಷ ಇದೆಯಲ್ಲ, ಈ ವರ್ಷದ ಆಚರಣೆಯ ಧ್ಯೇಯ ವಾಕ್ಯ ಅಥವಾ ವಿಷಯ ಏನು ಅಂತೀರಿ?
ಹಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಪರಿಸರ ದಿನಾಚರಣೆಯ ಧ್ಯೇಯವಾಕ್ಯ ಏನಪ್ಪಾ ಅಂದ್ರೆ ನಮ್ಮ ಭೂಮಿ ನಮ್ಮ ಭವಿಷ್ಯ. ನಿಮ್ಗೆಲ್ಲ ಗೊತ್ತಿರಬಹುದು, ನಮ್ಮ ಎಲ್ಲಾ ರೀತಿಯ ಸಂಪನ್ಮೂಲಗಳನ್ನ ನಾವು ಪಡ್ಕೊಳ್ತಿರೋದು ನಮ್ಮ ಭೂಮಿಯಿಂದ. ಆದರೆ ನಮ್ಮ ಭೂಮಿ ಮಾಲಿನ್ಯವಾಗಿರ್ಬೋದು ಅಥವಾ ಮಾನವನ ಚಟುವಟಿಕೆಗಳಿಂದ ನಮ್ಮ ಭೂಮಿಯ ಫಲವತ್ತತೆ ಕಳ್ಕೊಳ್ತಾ ಇದೆ. ಅದರಿಂದ ನಮ್ಮ ಭೂಮಿ ಮರುಭೂಮೀಕರಣ ಅಥವಾ ಹೆಚ್ಚಾಗಿ ಡೆಸರ್ಟಿಫಿಕೇಶನ್ ಅಂತ ನಾವೇನ್ ಹೇಳ್ತಾ ಹೋಗ್ತೇವೆ, ಮರುಭೂಮಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು, ಭೂಮಿಯ ಮರುಸ್ಥಾಪನೆ ಮಾಡಬೇಕು ಮತ್ತು ಭೂಮಿಯ ಫಲವತ್ತತೆಯನ್ನ ನಾವು ಮತ್ತೊಂದು ಸಲ ವಾಪಸ್ ತಗೊಂಡ್ಬರ್ಬೇಕು. ಅದರಿಂದ ನಮ್ಮ ಭೂಮಿ ನಮ್ಮ ಭವಿಷ್ಯ ಹಾಗೂ ನಮ್ಮ ಮುಂದಿನ ಪೀಳಿಗೆಯ ಪುನಃಸ್ಥಾಪನೆಗೋಸ್ಕರ ಈ ಭೂಮಿಯನ್ನ ನಾವು ರಕ್ಷಣೆ ಮಾಡಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಈ ವರ್ಷ ನಮ್ಮ ಭೂಮಿ ನಮ್ಮ ಭವಿಷ್ಯ ಎಂಬ ಧ್ಯೇಯವಾಕ್ಯದೆಡೆಗೆ ಪರಿಸರ ದಿನಾಚರಣೆಯನ್ನ ವಿಶ್ವದಾದ್ಯಂತ ಆಚರಿಸಲಾಗ್ತಾ ಇದೆ.
ಅಂದರೆ ಈ ವರ್ಷದ ಒಂದು ಪರಿಸ್ಥಿತಿಯನ್ನು ನಾವು ನೋಡಿದರೆ ಬೇಸಿಗೆ ಕಾಲ ಬಹಳ ಕ್ರೂರವಾಗಿತ್ತು ಅಂತ ಹೇಳ್ಬೋದು.
ಹೌದು ಹೌದು
ಅಂದರೆ ಇದಕ್ಕೆ ತಾವು ತಜ್ಞರು ಹೇಳ್ತಾ ಇರ್ತೀರ, ಇದು ಹವಾಮಾನ ಬದಲಾವಣೆ ಮತ್ತು ಭೂಮಿ ಬಿಸಿಯಾಗುವಿಕೆ ಅಂತಲೂ ಕೂಡ ತಜ್ಞರಿಂದ ಕೇಳ್ತಾ ಇರ್ತೀವಿ.
ಹೌದು ಸರ್,
ಈ ಒಂದು ನಿಟ್ಟಿನಲ್ಲಿ ಇವತ್ತು ಭೂಮಿಯ ಸುಸ್ಥಿತಿಯನ್ನು ನಾವು ಕಾಪಾಡ್ಕೊಳ್ಳೋದು ಎಲ್ಲರ ಒಂದು ಜವಾಬ್ದಾರಿಯಾಗಿದೆ ಅಂತ ಹೇಳ್ಬೋದು.
ಹೌದು ಹೌದು. ನಮ್ಮ ಭೂಮಿಯನ್ನ ನಾವು ಯಾವ ರೀತಿಯಾಗಿ ನಮ್ಮ ಪೂರ್ವಜರಿಂದ ತಗೊಂಡಿದ್ವೋ ಅದೇ ರೀತಿಯಾಗಿ ನಮ್ಮ ಮುಂದಿನ ಪೀಳಿಗೆಯವರಿಗೆ ಅದನ್ನ ವಾಪಸ್ ಕೊಡ್ಬೇಕು ಅನ್ನೋದು ನಮ್ಮ ಕರ್ತವ್ಯ ಅನ್ನೋದಕ್ಕಿಂತ ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಮ್ ಹ್ಮ್
ಅದರಿಂದ ಈ ವಿಶ್ವ ಪರಿಸರ ದಿನಾಚರಣೆಯ ದಿವಸ ಮರುಭೂಮೀಕರಣ ಆಗದೇ ಇರೋ ತರ ಅದನ್ನ ಹೇಗೆ ನಾವು ಪುನಃಸ್ಥಾಪನೆ ಮಾಡಬಹುದು ಅನ್ನೋದ್ರ ಬಗ್ಗೆ ಕ್ರಮಗಳನ್ನ ವಿಶ್ವದಾದ್ಯಂತ ಜಾರಿಗೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಅಂದರೆ ಈ ಭೂಮಿ ನಾವು ನಮ್ಮ ಪೂರ್ವಜರಿಂದ ಪಡೆದಿರೋದಲ್ಲ, ನಮ್ಮ ಮುಂದಿನ ಪೀಳಿಗೆಯಿಂದ ಎರವಲನ್ನು ತೆಗೆದುಕೊಂಡಿರೋದು ಅನ್ನುವಂಥ ಒಂದು ವಿಷಯವನ್ನು ನಾವೆಲ್ಲರೂ ಜ್ಞಾಪಕ ಇಟ್ಕೋಬೇಕಾಗತ್ತೆ.
ಹೌದು, ಹಾ, ಹೌದು
ಇದನ್ನು ಸುಸ್ಥಿತಿಯಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕಾಗತ್ತೆ.
ಹೌದು ಹೌದು ಸರ್, ಹೌದು.
ಇನ್ನು ಮುಖ್ಯವಾಗಿ ಡಾಕ್ಟರ್ ಸುಪ್ರಿಯಾ ಅವರೇ, ಈಗ ಪರಿಸರ ಅಂತ ನಾವು ಕೇಳ್ತಲೇ ಇರ್ತೀವಿ.
ಹೇಳಿ.
ವೈಜ್ಞಾನಿಕವಾಗಿ ಈ ಪರಿಸರ ಅಂದ್ರೇನು, ಇದು ಯಾವ್ಯಾವ ಅಂಶಗಳನ್ನು ಒಳಗೊಂಡಿರುತ್ತೆ ಅಂತೀರಿ?
ನಮ್ಮ ಸುತ್ತಮುತ್ತಲ ನಾವು ಏನೇನೇ ಅನುಭವಿಸ್ತಾ ಇದೀವೋ ಅಥವಾ ನಮ್ಮ ಸುತ್ತಮುತ್ತಲ ಇರುವಂತಹ ಪ್ರತಿಯೊಂದು ಪ್ರದೇಶವೂ ನಮ್ಮ ಪರಿಸರ ಅಂತಾನೆ ಹೇಳಕ್ಕೆ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂತಂದ್ರೆ ಇದರಲ್ಲಿ ಜೈವಿಕ, ಅಜೈವಿಕ, ಜೀವಂತ ಅಥವಾ ನಿರ್ಜೀವ ವಸ್ತುಗಳು ಎಲ್ಲವನ್ನ ಕಂಪ್ಲೀಟ್ ಆಗಿ ಒಳಗೊಂಡಿರುವಂತಹ ಪ್ರದೇಶವನ್ನ ನಾವು ಪರಿಸರ ಅಂತ ಹೇಳ್ತಾ ಬರ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ಮಣ್ಣು, ನೀರು, ಪ್ರಾಣಿ, ಸಸ್ಯ, ಮನುಷ್ಯ ಪ್ರತಿಯೊಂದನ್ನು ಕೂಡ ಇದು ಒಳಗೊಂಡ್ತಾ ಇರತ್ತೆ. ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳ ಜೊತೆಗೆ ನಾವು ಹೇಗೆ ಅನುಭವವನ್ನ ಹಂಚಿಕೊಳ್ತಾ ಇದ್ದೀವಿ, ನಾವು ಹೇಗೆ ಸಂಪರ್ಕಗಳನ್ನ ಹೊಂದಿದ್ದೀವಿ, ಪ್ರತಿಯೊಂದನ್ನು ಕೂಡ ನಾವು ಪರಿಸರದ ಒಂದು ಭಾಗ ಅಂತ ಹೇಳ್ತಾ ಬರ್ತಾ ಹೋಗ್ತೀವಿ.
ಹಾಂ ಹ್ಮ್ ಹ್ಮ್ ಹ್ಮ್
ಈ ಪರಿಸರ ವಿಜ್ಞಾನ ಅಂತ ನಾವೇನು ಒಂದು ಶಾಖೆಯಾಗಿ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ, ಇದು ಎಲ್ಲದೂ ಕೂಡ ಜೀವ ವಿಜ್ಞಾನದ ಒಂದು ಶಾಖೆಯಾಗಿ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ನಾವು ಜೀವಿಗಳನ್ನ ಅಧ್ಯಯನ ಮಾಡ್ತೀವಿ, ಇತರ ಜೀವಿಗಳನ್ನ ಅಧ್ಯಯನ ಮಾಡ್ತೀವಿ, ನಿರ್ಜೀವ ವಸ್ತುಗಳ ಜೊತೆಗೆ ಜೀವಿಗಳ ನಡುವಿರುವಂತಹ ಸಂಪರ್ಕವನ್ನ ಅಧ್ಯಯನ ಮಾಡ್ತೀವಿ.
ಹ್ಮ್
ಪ್ರತಿಯೊಂದು ಸುತ್ತಮುತ್ತಲಿನ ಪ್ರದೇಶಗಳನ್ನ ಎಲ್ಲವನ್ನೂ ಸಹಿತ ಈ ಪರಿಸರ ಒಳಗೊಂಡಿರುತ್ತೆ.
ಹ್ಮ್ ಇವತ್ತು ನಮ್ಮ ಪರಿಸರ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ ಅಂತ ಹೇಳ್ಬೋದು. ನಾವು ಪರಿಸರಕ್ಕೆ ಕೊಡಬೇಕಾದಂಥ ಆದ್ಯತೆ ಮತ್ತು ಪೂಜ್ಯತೆಯನ್ನು ಇವತ್ತು ನಾವು ಕೊಡ್ತಾ ಇಲ್ಲ.
ಹೌದು,
ನಮ್ಮ ಪರಿಸರದ ದುಸ್ಥಿತಿಗೆ ಮತ್ತು ಈ ಒಂದು ಸ್ಥಿತಿಗೆ ಕಾರಣಗಳೇನು ಅಂತೀರಿ?
ನಾನು ಮುಂಚಿನಾಗೆ ಹೇಳಿದ ಹಾಗೆ ಪರಿಸರದಲ್ಲಿ ಆಗಿರುವಂತಹ ಬದಲಾವಣೆಗಳು ಮಾನವನ ಮೇಲೆ ಹೇಗೆ ಪರಿಣಾಮ ಬೀರುತ್ತೋ ಅದೇ ತರ ಮಾನವನ ಚಟುವಟಿಕೆ ಕೂಡ ಪರಿಸರದ ಮೇಲೆ ಅದೇ ರೀತಿಯ ಪರಿಣಾಮವನ್ನು ಬೀರ್ತಾ ಇರ್ತವೆ.
ಹ್ಮ್ ಹ್ಮ್
ನಾವು ಎಲ್ಲರೂ ಒಂದು ರೀತಿಯಾದ ಈ ಪರಿಸರ ಮತ್ತು ಜೀವಿ ನಿರ್ಜೀವ ವಸ್ತುಗಳು ಒಂದು ರೀತಿಯಾದ ಸಮತೋಲನದಲ್ಲಿ ಇರಬೇಕಾಗತ್ತೆ.
ಹ್ಮ್ ಹಾಂ ಹಾಂ
ಹೇಗೆ ಪರಿಸರದಲ್ಲಿ ಆಗಿರುವಂತಹ ಬದಲಾವಣೆಗಳು ಮಾನವನ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದ್ದಾವೋ ಅದೇ ತರ ಮಾನವನ ಚಟುವಟಿಕೆಗಳು ಪರಿಸರದ ಮೇಲೆ ಅದೇ ರೀತಿಯಾದ ಪರಿಣಾಮವನ್ನು ಬೀರ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಇದರಲ್ಲಿ ಆಗುವಂತದ್ದು ಅದು ಪಾಸಿಟಿವ್ ಕೂಡ ಆಗಿರ್ಬೋದು, ನೆಗೆಟಿವ್ ಕೂಡ ಆಗಿರ್ಬೋದು. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಮಾನವ ವನ್ಯಜೀವಿಗಳ ಸಂರಕ್ಷಣೆ ಮಾಡ್ತಾ ಹೋಗ್ತಾ ಇದ್ದಾನೆ ಅಂತಂದ್ರೆ ಅದು ಪರಿಸರದ ಮೇಲಿನ ಒಂದು ಧನಾತ್ಮಕ ಪರಿಣಾಮ ಉಂಟಾಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ಅರಣ್ಯನಾಶ ಮಾಡ್ತಾ ಇದ್ದಾನೆ ಅಂತಂದ್ರೆ ಗುಣಾತ್ಮಕವಾಗಿ ಕೂಡ ಅದು ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ಇವೆಲ್ಲದರಲ್ಲಿ ನಾವು ಪರಿಸರ ನಾಶದ ಮೇಲ್ಗಡೆ ಅಥವಾ ಪರಿಸರದ ಈ ದುಸ್ಥಿತಿಗೆ ಕಾರಣಗಳು ಯಾವುದು ಅನ್ನೋದ್ರಲ್ಲಿ ಮುಖ್ಯವಾಗಿ ಒಂದು ನಾಲ್ಕು ಅಂಶಗಳನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಮೊದಲನೇದು ಅಂತಂದ್ರೆ ಜನಸಂಖ್ಯಾ ಸ್ಫೋಟ.
ಹ್ಮ್
ನಾನು ನಿಮ್ಗೆ ಮುಂಚೆಯಿಂದಲೇ ಹೇಳ್ತಾ ಇದ್ದೀನಿ, ಪರಿಸರ ನಮ್ಗೆ ಎಲ್ಲವನ್ನೂ ಕೊಡುವಂತ ಸಾಮರ್ಥ್ಯವನ್ನು ಹೊಂದಿದೆ.
ಹ್ಮ್
ಮಾನವನಿಗೆ ಅಥವಾ ಜೀವಿಗಳಿಗೆ ಬೇಕಾದ ಆಹಾರ, ನೀರು, ಗಾಳಿ ಅಥವಾ ಉರುವಲು, ಪ್ರತಿಯೊಂದು ಜೀವಿಗಳಿಗೆ ಬದುಕಲು ಬೇಕಾದಂತ ಪ್ರತಿಯೊಂದು ಸಂಪನ್ಮೂಲಗಳನ್ನ ಕೂಡ ನಾವು ಪರಿಸರದಿಂದಲೇ ತಗೋತಾ ಬರ್ತಾ ಇರ್ತೀವಿ.
ಹ್ಮ್
ಆದ್ರಿಂದ ಜನಸಂಖ್ಯಾ ಸ್ಫೋಟದಿಂದ ಏನಾಗ್ತಿದೆ ಅಂತಂದ್ರೆ ಪರಿಸರದ ಮೇಲಿನ ಒತ್ತಡ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅಂದ್ರೆ ಪರಿಸರದಿಂದ ಸಂಪನ್ಮೂಲಗಳನ್ನ ತಗೊಳ್ಳೋರು ಜಾಸ್ತಿ ಆಗಿದ್ದಾರೆ, ಬಟ್ ಪರಿಸರ ಹೆಚ್ಚಾಗ್ತಾ ಇಲ್ಲ.
ಹ್ಮ್
ಒಂದು ಕಿಲೋಮೀಟರ್ ಸ್ಕ್ವೇರ್ ಮೇಲ್ಗಡೆ ಮುಂಚೆ ನಾನೂರು ಜನ ಬದುಕ್ತಿದ್ರೆ ಈಗ ನಾಲ್ಕು ಸಾವಿರ ಜನ ಬದುಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಪರಿಸರ ಮಾನವನಿಗೆ ಕೊಡಬೇಕಾದ ಸಂಪನ್ಮೂಲಗಳನ್ನ ಕೊಡುವಂತಹ ಗುಣಮಟ್ಟದ ಸಾಮರ್ಥ್ಯ ಕಡಿಮೆ ಆಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್
ಆದ್ರಿಂದ ಪರಿಸರ ಹೆಚ್ಚಾಗಿ ನಶಿಸಿ ಹೋಗ್ತಾ ಇದೆ.
ಹ್ಮ್ ಹಾಂ
ಅದು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಕೈಗಾರೀಕರಣ.
ಹ್ಮ್
ಕೈಗಾರೀಕರಣದಿಂದ ಏನಾಗ್ತದೆ, ಪರಿಸರದ ಸಮತೋಲನ ಹೆಚ್ಚು ಕಡಿಮೆ ಆಗ್ತಾ ಇದೆ.
ಹ್ಮ್
ಅಂದ್ರೆ ಪ್ರತಿಯೊಂದು ಪರಿಸರದಲ್ಲಿರುವಂತಹ ಸಂಪನ್ಮೂಲಗಳು ಇಷ್ಟಿಷ್ಟೇ ಪ್ರಮಾಣದಲ್ಲಿ ಇದ್ರೆ ಮಾತ್ರ ಎಲ್ಲರೂ ನೆಮ್ಮದಿಯಾಗಿ ಬದುಕಬಹುದು.
ಹ್ಮ್
ಆದ್ರೆ ಕೈಗಾರೀಕರಣದಿಂದ ಏನಾಗ್ತಿದೆ ಅಂತಂದ್ರೆ ಕೆಲವೊಂದು ಪ್ರಮಾಣಗಳು ಜಾಸ್ತಿ ಆಗ್ತಾ ಇದೆ, ಕೆಲವೊಂದು ಪ್ರಮಾಣಗಳು ಕಡಿಮೆ ಆಗ್ತಾ ಇದೆ. ಕೆಲವೊಂದು ಅನಿಲಗಳು ಜಾಸ್ತಿ ಆಗ್ತಾ ಇದೆ, ಕೆಲವೊಂದು ಅನಿಲಗಳು ಕಡಿಮೆ ಆಗ್ತಾ ಇದೆ. ಇದರಿಂದ ಪರಿಸರದ ಸಮತೋಲನ ಹೆಚ್ಚು ಕಡಿಮೆ ಆಗ್ತಾ ಇದೆ. ಇದರ ಜೊತೆಗೆ ಇನ್ನೊಂದು ಏನ್ ಹೇಳ್ಬೋದು ಅಂತಂದ್ರೆ ಮನುಷ್ಯನ ಉದ್ದೇಶ ಬೇರೆ ಆಗಿರುತ್ತೆ. ಈಗಿನ ಕಾಲದ ಮಾನವನಿಗೆ ಬೆಳವಣಿಗೆ ಅನ್ನುವುದು ಬೇರೆ ತರ ಆಗ್ತಾ ಇದೆ. ಅಂದ್ರೆ ಪರಿಸರ ಜೊತೆಗೆ ತನ್ನ ಸಮತೋಲನವನ್ನು ಹೊಂದಿಕೊಳ್ಳುವುದು ಬೆಳವಣಿಗೆ ಆಗಿಲ್ಲ. ಪರಿಸರ ನಾಶದಿಂದ ಏನೇನು ರೀತಿಯಾಗಿ ಅವನ ಸಂಪನ್ಮೂಲಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾನೆ, ರೋಡ್ಗಳಾಗಿರ್ಬೋದು, ಹೈವೇಗಳಾಗಿರ್ಬೋದು, ದೊಡ್ಡ ದೊಡ್ಡ ಕಾಂಕ್ರೀಟ್ ಬಿಲ್ಡಿಂಗ್ಗಳಾಗಿರ್ಬೋದು, ಇವು ಅವನಿಗೆ ಬೆಳವಣಿಗೆ ಅಂತ ಅನಿಸ್ತಾ ಇದೆ. ಇದರಿಂದ ಪರಿಸರದ ಮೇಲಿನ ದಬ್ಬಾಳಿಕೆಯಿಂದ ದುಸ್ಥಿತಿಗೆ ಕಾರಣವಾಗಿದೆ.
ಇವೆಲ್ಲ ನಮ್ಮ ಪರಿಸರದ ಒಂದು ದುಸ್ಥಿತಿಗೆ ಕಾರಣಗಳಾದರೆ, ಈ ಪರಿಸರದ ಸುಸ್ಥಿತಿಯನ್ನು ಕಾಪಾಡ್ಕೊಳ್ಳೋದ್ರಿಂದ ಈ ಪರಿಸರವನ್ನು ಮುಂದಿನ ಪೀಳಿಗೆಗೆ ಸುಸ್ಥಿತಿಯಲ್ಲಿ ವರ್ಗಾಯಿಸಬಹುದು. ಜೊತೆಗೆ ನಮಗೆ ಆಗುವಂಥ ತೊಂದರೆಯನ್ನು ತಪ್ಪಿಸ್ಕೊಳ್ಬಹುದು. ಪರಿಸರದ ಸುಸ್ಥಿತಿಯನ್ನು ನಾವು ಹೇಗೆಲ್ಲ ಕಾಪಾಡ್ಕೋಬಹುದು ಅಂತೀರಿ?
ಈ ಪರಿಸರದ ನಾಶದಿಂದ ನಮ್ಮ ಮೇಲೇನೆ ಪರಿಣಾಮ ಆಗ್ತಿರೋದನ್ನ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ನಾವು ಈ ವರ್ಷ ಅನುಭವಿಸಿರುವಂತಹ ಬೇಸಿಗೆ ದಶಕಗಳಲ್ಲಿ ಆ ತರ ಬೇಸಿಗೆಯನ್ನು ನಾವು ನೋಡಿರ್ಲಿಲ್ಲ. ಅಷ್ಟು ದೊಡ್ಡ ಬೇಸಿಗೆನ ನೋಡಿದ್ವಿ. ಹಿಂದಿನ ವರ್ಷ ನಮಗೆ ಮಳೆ ಸಹಿತ ಆಗ್ಲಿಲ್ಲ. ಅಂದ್ರೆ ಅರ್ಥ ಏನು, ನಮ್ಮ ಪರಿಸರದ ಸಮತೋಲನ ಹೆಚ್ಚು ಕಡಿಮೆ ಆಗ್ತಾ ಇದೆ. ಮಳೆಗಾಲದಲ್ಲಿ ಮಳೆ ಬರ್ತಾ ಇಲ್ಲ, ಬೇಸಿಗೆಗಾಲದಲ್ಲಿ ವಿಪರೀತವಾದ ಶೆಕೆಯನ್ನ ನಾವು ಅನುಭವಿಸ್ತಾ ಇದ್ದೀವಿ. ಇವಕ್ಕೆಲ್ಲ ಕಾರಣ ಏನು, ಇದರ ಬೇರನ್ನ ನಾವೇನು ಹುಡ್ಕೊಂತ ಹೋಗ್ತಾ ಹೋದ್ವಿ ಅಂತಂದ್ರೆ ಅದು ನಮ್ಮ ಚಟುವಟಿಕೆಗಳಿಂದಲೇ ಆಗ್ತಿದೆ ಅಂತ ಅನಿಸ್ತಾ ಇದೆ. ಸೊ ಈ ವರ್ಷದ ಈ ಪರಿಸರ ದಿನಾಚರಣೆಯ ಮೂಲಕ ನಾನು ಜನಗಳಿಗೆ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಅಂತಂದ್ರೆ, ಒಂದು ಸಣ್ಣ ಸಣ್ಣ ಕೆಲಸಗಳು ಸಹಿತ ಈ ಪರಿಸರ ನಾಶವನ್ನ ಕಡಿಮೆ ಮಾಡೋದ್ರಲ್ಲಿ ನಮಗೆ ಜಾಸ್ತಿ ಆಗ್ತಾ ಇದೆ. ದೊಡ್ಡ ದೊಡ್ಡ ನಾಲ್ಕೈದು ದೇಶಗಳು ಸೇರಿ ನಾವು ಇದನ್ನ ಸರಿ ಮಾಡ್ಬೇಕು ಅಂತನೂ ಇಲ್ಲ. ನಮ್ಮ ಮನೆಗಳಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನ ಹೇಗೆ ಹನಿ ಹನಿ ಸೇರಿದರೆ ಹಳ್ಳ ಅಂತ ನಾವೇನ್ ಹೇಳ್ತಾ ಹೋಗ್ತೀವಿ, ಪ್ರತಿಯೊಬ್ಬರು ಒಂದೊಂದು ಗಿಡಗಳನ್ನ ನೆಟ್ಟರು ಸಹಿತ ನಮ್ಮ ಪರಿಸರ ನಾಶವನ್ನ ಎಷ್ಟೋ ರೀತಿಯಾಗಿ ನಾವು ಕಡಿಮೆ ಮಾಡಬಹುದು. ಅದರಲ್ಲಿ ನಾನು ಇಂಪಾರ್ಟೆಂಟ್ ಆಗಿ ನಾಲ್ಕು ವಿಷಯಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇರ್ತೀನಿ. ಪರಿಸರ ನಾಶಗಳನ್ನ ಕಡಿಮೆ ಮಾಡೋದಕ್ಕೆ ಮೊದಲದೇನು ಅಂತಂದ್ರೆ ನಮ್ಮ ಅಭಿವೃದ್ಧಿಯ ಉದ್ದೇಶ ಏನು ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಸುಸ್ಥಿರ ಅಭಿವೃದ್ಧಿಯನ್ನು ನಾವು ನೋಡ್ಬೇಕಾಗತ್ತೆ. ಅಂತಂದ್ರೆ ಪರಿಸರ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡು ನಾವು ಬೆಳವಣಿಗೆಯನ್ನ ಸಾಧಿಸ್ಬೇಕು. ಪರಿಸರವನ್ನ ಹಾಳು ಮಾಡಿದ್ರೆ ಮಾತ್ರ ನಾವು ಬೆಳವಣಿಗೆ ಆಗ್ತೀವಿ ಅಂತ ಇಲ್ಲ. ಭವಿಷ್ಯದ ಪೀಳಿಗೆಯು ತಮ್ಮ ಅಗತ್ಯಗಳನ್ನ ಪೂರೈಸುವ ಸಮಸ್ಯೆ ಅಂತಂದ್ರೆ ಮುಂದಿನ ಪೀಳಿಗೆಗೂ ಕೂಡ ನಾವು ಏನೇನು ಅನುಭವಿಸ್ತಾ ಇದೀವೋ ಪರಿಸರದಿಂದ ಅಷ್ಟೇ ರೀತಿಯಾದ ಸಂಪನ್ಮೂಲಗಳನ್ನ ಮುಂದಿನ ಪೀಳಿಗೆಗೂ ಕೊಡುವಂತ ಸಾಮರ್ಥ್ಯವನ್ನು ನಮ್ಮ ಪರಿಸರಕ್ಕೆ ನಾವು ಬಿಡಬೇಕಾಗಿದೆ. ಇದರಿಂದ ಆ ತರ ಅಭಿವೃದ್ಧಿಯನ್ನ ನಾವು ಬಳಸ್ಕೊಂತ ಹೋದ್ವಿ ಅಂತಂದ್ರೆ ನಾವು ಸುಸ್ಥಿರ ಅಭಿವೃದ್ಧಿಯನ್ನ ಕಾಯ್ಕೋಬಹುದಾಗಿದೆ. ಅದರ ಜೊತೆಗೆ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ, ಅರಣ್ಯಗಳಾಗಿರ್ಬೋದು, ಜಲಮೂಲಗಳಾಗಿರ್ಬೋದು ಅಥವಾ ಜೈವಿಕ ವೈವಿಧ್ಯಗಳಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನ ಸಂರಕ್ಷಿಸುವುದಕ್ಕೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಅದೇ ತರ ಸರ್ಕಾರದಿಂದ ಅನೇಕ ರೀತಿಯಾದ ನಿಯಮಗಳನ್ನ, ಉಪಕ್ರಮಗಳನ್ನ ಜಾರಿಗೊಳಿಸಬೇಕು. ಅದರೊಂದಿಗೆ ಮಾಲಿನ್ಯ ನಿಯಂತ್ರಣ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಕೈಗಾರಿಕೆಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಇತರ ಮೂಲಗಳಿಂದ ನಾವು ಏನು ಮಾಲಿನ್ಯವನ್ನ ಮಾಡ್ತಾ ಇದ್ದೀವಿ ಅದನ್ನ ನಿಯಂತ್ರಿಸುವುದಕ್ಕೆ ಕಾಯ್ದೆ ಕಾನೂನುಗಳನ್ನ ಅಚ್ಚುಕಟ್ಟಾಗಿ ಜಾರಿಗೊಳಿಸಬೇಕಾದ ಅಗತ್ಯವಿರುತ್ತೆ. ಜೊತೆಗೆ ಮಕ್ಕಳಲ್ಲಿ ಆಗಿರ್ಬೋದು ಅಥವಾ ಈಗಿನ ಯುವಕರಲ್ಲಿ ಈ ಪರಿಸರದ ಮಹತ್ವದ ಬಗ್ಗೆ ಶಿಕ್ಷಣ ಮತ್ತು ಜಾಗೃತಿಯನ್ನ ಮೂಡಿಸಬೇಕಾಗಿದೆ. ಪರಿಸರ ಸಂರಕ್ಷಣೆಗಳ ಪ್ರಾಮುಖ್ಯತೆಯನ್ನ ತಿಳಿಸಿ ಪ್ರತಿಯೊಬ್ಬರು ಹೇಗೆ ಈ ಪರಿಸರ ಸಂರಕ್ಷಣೆಗೆ ಕೈ ಜೋಡಿಸಬಹುದು ಅನ್ನೋದನ್ನ ಪ್ರತಿಯೊಬ್ಬರಲ್ಲೂ ಅರಿವನ್ನು ಮೂಡಿಸಬೇಕಾಗಿದೆ. ಇದಕ್ಕೆ ಹವಾಮಾನ ಬದಲಾವಣೆ, ವೈವಿಧ್ಯತೆ ನಷ್ಟ, ಮಾಲಿನ್ಯದಂತಹ ಜಾಗತಿಕ ಸಮಸ್ಯೆಗಳನ್ನು ನಿವಾರಿಸಬೇಕಾದ್ರೆ ಉಳಿದ ಎಲ್ಲಾ ದೇಶಗಳ ಜೊತೆಗೆ ಸಹಕಾರದೊಂದಿಗೆ ತಗೊಂಡು ಜಾಗತಿಕವಾಗಿ ಅನೇಕ ರೀತಿಯಾದ ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ ನಾವು ಈ ಪರಿಸರ ಸಂರಕ್ಷಣೆಯನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ.
ಅಂದ್ರೆ ಈ ವರ್ಷದ ಬೇಸಿಗೆಯನ್ನು ನೋಡಿದಾಗ ಈ ಪರಿಸರ ಎತ್ತ ಸಾಗ್ತಾ ಇದೆ ಅನ್ನೋದು ನಮಗೊಂದು ಅರಿವಾಗುತ್ತೆ. ಇತ್ತೀಚೆಗೆ ನಾವು ನೋಡಿದ್ದೀವಿ, ದೆಹಲಿಯಲ್ಲಿ ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಅನ್ನ ದಾಟಿದೆ ದಿನದ ಉಷ್ಣಾಂಶ. ಇದನ್ನ ನೋಡಿದಾಗ ನಾವು ಪರಿಸರದ ಸಂರಕ್ಷಣೆಗೆ ಎಷ್ಟರ ಮಟ್ಟಿಗೆ ಆದ್ಯತೆ ಕೊಡಬೇಕಾಗಿದೆ, ಎಷ್ಟು ತುರ್ತಿದೆ ಈ ಒಂದು ಕೆಲಸ ಅನ್ನೋದು ನಮಗೆಲ್ಲ ಗೊತ್ತಾಗತ್ತೆ. ಇನ್ನು ಡಾಕ್ಟರ್ ಸುಪ್ರಿಯಾ ಅವರೇ, ಪರಿಸರದ ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ವೃಕ್ಷಗಳ ಅಥವಾ ಅರಣ್ಯಗಳ ಪಾತ್ರ ಯಾವ ರೀತಿಯಾದಂಥದ್ದು ಅಂತೀರಿ?
ನೀವು ಬೇಸಿಗೆ ಬಗ್ಗೆ ಮಾತಾಡಿದ್ರಿಂದ ನಾನು ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಫಿಫ್ಟಿ ಟೂ ಡಿಗ್ರಿ ಡೆಲ್ಲಿ ಅಂತ ನಾವೇನ್ ಹೇಳ್ತಾ ಇದೀವಿ, ಅದೇ ತರ ನಾವು ಕಂಪ್ಯಾರಿಸನ್ಗೆ ಕೂತ್ಕೊಂಡ್ರೆ ಒಂದು ಸಿಟಿಯಲ್ಲಿ ಇರುವಂತಹ ಟೆಂಪರೇಚರ್ಗೂ ಟೆಂಪರೇಚರ್ಗೂ ಅಥವಾ ಅದೇ ಸಿಟಿಯಲ್ಲಿ ನಮ್ಮ ಮರಗಿಡಗಳ ಸಂಖ್ಯೆ ಜಾಸ್ತಿ ಇದ್ದಾಗ ಅದರಲ್ಲಿರುವ ಟೆಂಪರೇಚರ್ಗೂ ಅದ್ರ ವ್ಯತ್ಯಾಸವನ್ನ ನೋಡಿದಾಗ ನಮ್ಗೆ ಅರಣ್ಯಗಳ ಪ್ರಾಮುಖ್ಯತೆ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯಾವ ಸಿಟಿಗಳಲ್ಲಿ, ಯಾವ ನಗರಗಳಲ್ಲಿ ಅರಣ್ಯ ಅಥವಾ ಮರಗಳ ಸಂಖ್ಯೆ ಜಾಸ್ತಿ ಇರ್ತಾ ಹೋಗುತ್ತೋ ಆ ಸಿಟಿಗಳಲ್ಲಿ ನಮಗೆ ಮೂರರಿಂದ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಕಡಿಮೆ ಕಾಣಿಸುತ್ತೆ. ಅಂದ್ರೆ ಮರಗಳು ಟೆಂಪರೇಚರ್ ನ ಕರೆಕ್ಟ್ ಆಗಿ ಸಮತೋಲನವನ್ನ ಮಾಡ್ತಾ ಇರ್ತವೆ. ಅದರಿಂದಲೇ ನಮ್ಗೆ ಗೊತ್ತಾಗುತ್ತೆ ಮರಗಳ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ಹೇಳ್ತಾ ಹೋಗುತ್ತೆ. ಅದ್ರ ಜೊತೆಗೆ ಅರಣ್ಯಗಳು ಇರುವುದರಿಂದಲೇ ನಮ್ಮಲ್ಲಿ ಭೂಮಿಯಲ್ಲಿರುವಂತಹ ಜಲಚಕ್ರ ನಡೀತಾ ಇರೋದು, ನಮ್ಗೆ ಮಳೆ ಬರ್ತಾ ಇರೋದು, ಬೇಸಿಗೆ ಆಗ್ತಾ ಇರೋದು, ಚಳಿಗಾಲ ಆಗ್ತಾ ಇರೋದು, ಪ್ರತಿಯೊಂದರ ಮೇಲ್ಗಡೆ ಕೂಡ ಅರಣ್ಯಗಳ ಪರಿಣಾಮ ಜಾಸ್ತಿ ಆಗ್ತಾ ಹೋಗ್ತಾ ಹೋಗುತ್ತೆ. ಅದರೊಂದಿಗೆ ಅಂತರ್ಜಲ ಆಗಿರ್ಬೋದು, ನಮಗೆ ಬೇಸಿಗೆ ಕಾಲದಲ್ಲಿ ಯಾವ ಬಾವಿಯಲ್ಲೂ ಯಾವ ಕೆರೆಯಲ್ಲೂ ಯಾಕೆ ನೀರು ಇರ್ತಾ ಇಲ್ಲ ಅಂತಂದ್ರೆ ನಮ್ಮ ಅಂತರ್ಜಲದ ಮಟ್ಟ ಅಷ್ಟೊಂದು ಕುಸಿದು ಹೋಗಿದೆ. ಅಂತರ್ಜಲದ ಮಟ್ಟ ಕುಸಿದು ಹೋಗಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮಲ್ಲಿ ಈಗ ನೀರು ಇಂಗುವಿಕೆ ಸಾಮರ್ಥ್ಯ ಕಡಿಮೆ ಆಗಿದೆ. ಎಲ್ಲಿ ನೋಡಿದ್ರಲ್ಲಿ ಕಾಂಕ್ರೀಟ್ ರೋಡ್ಗಳು, ಎಲ್ಲಿ ನೋಡಿದ್ರಲ್ಲಿ ಟಾರ್ ರೋಡ್ಗಳು ಇದಾವೆ ಅಂತಂದ್ರೆ ಈವನ್ ಮಳೆ ಬಂದ್ರು ಸಹಿತ ಅದು ಭೂಮಿಯಲ್ಲಿ ಇಳಿಯೋದಕ್ಕೆ ಜಾಗ ಸಾಕಾಗ್ತಾ ಇಲ್ಲ. ಅದಕ್ಕೆ ಎಲ್ಲೋ ಹರಿದು ಹೊರಗಡೆ ಹೋಗ್ತಾ ಇದೆ ಬಿಟ್ರೆ ಭೂಮಿಯೊಳಗಡೆ ಇಂಗೋದಕ್ಕೆ ಜಾಗ ಇಲ್ಲ. ಅದೇ ರೀತಿ ಅರಣ್ಯಗಳಿತ್ತು ಅಂತಂದ್ರೆ ಅರಣ್ಯಗಳು ಸ್ಪಂಜಿನ ತರ, ಸ್ಪಾಂಜ್ ತರ ವರ್ಕ್ ಮಾಡ್ತಾ ಹೋಗ್ತವೆ. ಬಂದಿರುವಂತಹ ನೀರನ್ನ ಹೀರ್ಕೊಳ್ತಾವೆ. ಮಳೆಗಾಲದಲ್ಲಿ ಯಾವಾಗ ನೀರು ಕಡಿಮೆ ಆಗುತ್ತೋ ಅವಾಗ ಆ ನೀರನ್ನ ರಿಲೀಸ್ ಮಾಡ್ತಾ ಹೋಗ್ತವೆ. ಅದಕ್ಕೆ ನೀವು ನೋಡ್ಬೋದು, ಯಾವ್ದಾದ್ರು ಒಂದು ಒಳ್ಳೆಯ ಅರಣ್ಯ ಪ್ರದೇಶಗಳಲ್ಲಿ ಎಂತಹ ಬಿರು ಬೇಸಿಗೆಯಲ್ಲೂ ಸಹಿತ ನಿಮ್ಗೆ ಕೆರೆಯಲ್ಲಿ ನೀರು ಸಿಗ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಅರಣ್ಯಗಳು ಅಷ್ಟು ಚೆನ್ನಾಗಿ ನೀರನ್ನ ಹೀರ್ಕೊಳ್ತಾ ಹೋಗ್ತವೆ. ಆದ್ರಿಂದ ಈ ನೀರನ್ನ ಹೀರಿಕೊಳ್ಳುವ ಸಾಮರ್ಥ್ಯವನ್ನ ಇರುವಂತಹ ಅರಣ್ಯಗಳ ನಾಶದಿಂದ ನಮ್ಗೆ ಈಗ ಈ ನೀರಿನ ಬರ ಬರ್ತಾ ಇದೆ. ಎಷ್ಟೋ ಜನ ಹೇಳ್ತಾ ಇದ್ದಾರೆ ಮುಂದಿನ ಮೂರನೇ ವಿಶ್ವಯುದ್ಧ ನಡೀತು ಅಂತಂದ್ರೆ ಅದು ನೀರಿಗಾಗಿಯೇ ನಡೆಯುತ್ತೆ ಅಂತಂದ್ರೆ. ಅಂಥ ಪರಿಸ್ಥಿತಿಯಲ್ಲಿ ಇದೀವಿ ಅಂತಂದ್ಮೇಲೆ ನಾವು ಆ ನೀರನ್ನು ಸಂರಕ್ಷಿಸುವುದಕ್ಕೆ ಯಾವ ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗಿಬೇಕು ಅಂತಂದ್ರೆ ಅದರಲ್ಲಿ ಅರಣ್ಯಗಳ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ.
ಜಾಗತಿಕ ತಾಪಮಾನವನ್ನ ತಡೆಯೋದಕ್ಕೆ ಅಥವಾ ನಾನು ಏನ್ ಹೇಳಿದ ಹಾಗೆ ಟೆಂಪರೇಚರ್ ರೆಗ್ಯುಲೇಟ್ ಮಾಡೋದಕ್ಕೆ ಕೂಡ ನಮ್ಗೆ ಅರಣ್ಯಗಳು ತುಂಬಾ ಉಪಯೋಗವನ್ನ ಕೊಡ್ತಾ ಹೋಗ್ತವೆ.
ಹ್ಮ್.
ಇನ್ನು ನಾವ್ ಹೇಳ್ಬೇಕು ಅಂತಂದ್ರೆ ಆಮ್ಲಜನಕ ನಾವೇನು ಉಸಿರಾಡಕ್ಕೆ ನಾವೇನು ಶುದ್ಧವಾದ ಗಾಳಿ ಅಂತ ಏನ್ ಹೇಳ್ತಾ ಇದೀವಿ ಅದರ ಮೂಲವೇ ನಮ್ಗೆ ಅರಣ್ಯಗಳಾಗ್ತಾ ಇದ್ದಾವೆ.
ಹ್ಮ್ ಹ್ಮ್
ನಮ್ಮ ಎಲ್ಲ ಪೂರ್ವಜರು ಅಷ್ಟು ನೆಮ್ಮದಿಯಾಗಿ ಬದುಕುವುದಕ್ಕೆ ಕಾರಣ ಅಂತಂದ್ರೆ ಅವರು ಇಟ್ಟುಕೊಂಡ ಅರಣ್ಯಗಳ ಜೊತೆಗೆ ಇರುವಂತಹ ಸಂಪರ್ಕ, ಅವರು ಅರಣ್ಯಗಳನ್ನ ನೋಡ್ತಿದ್ದಂತಹ ರೀತಿ, ಅವರು ಅದನ್ನ ಖಾಲಿ ಕಾಡು ಅಂತ ನೋಡ್ತಿರ್ಲಿಲ್ಲ, ಅದು ನಮ್ಗೆ ಹೆಸರನ್ನು ಕೊಡುವಂತಹ ಜಾಗ ಅಂತ ನೋಡ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ಈಗ ಕಾಡಿದೆ ಕಡಿಯೋಣ ಅನ್ನೋ ತರ ಕಾಡುಗಳ ಮೇಲಿನ ಪರ್ಸೆಪ್ಷನ್ ಕೂಡ ಚೇಂಜ್ ಆಗ್ತಾ ಇದೆ.
ಹ್ಮ್
ಅದನ್ನ ನಾವು ಸರಿಪಡಿಸ್ಕೋಬೇಕು. ಕಾಡುಗಳ ಅಮೂಲ್ಯವನ್ನ ಅಥವಾ ಕಾಡುಗಳ ಮಹತ್ವವನ್ನ ನಾವು ತಿಳ್ಕೊಂಡಾಗ ಮಾತ್ರ ಪರಿಸರವನ್ನ ಹೇಗೆ ಸಂರಕ್ಷಣೆ ಮಾಡಬಹುದು ಅನ್ನೋದನ್ನ ನಾವು ಇಲ್ಲಿ ತಿಳ್ಕೋಬೇಕು.
ಹ್ಮ್. ಇನ್ನು ಈ ಕೃಷಿ ಪರಿಸರದಲ್ಲಿ ಮರಗಳನ್ನು ಬೆಳೆಯೋದ್ರ ಮೂಲಕ ಪರಿಸರದ ಸುಸ್ಥಿತಿಯನ್ನು ನಾವು ಕಾಪಾಡ್ಕೋಬಹುದು. ನಮ್ಮ ಕೃಷಿ ಪರಿಸರದಲ್ಲಿ ಯಾವ್ಯಾವ ರೀತಿ ಮರಗಳನ್ನು ನಾವು ಬೆಳೆಸ್ಕೋಬಹುದು ಅಂತೀರಿ?
ಕೃಷಿ ಅರಣ್ಯ ಪದ್ಧತಿ ಅಂತ ಹೊಸದಾಗಿ ಬಂದಿರುವಂತಹ ಪದ್ಧತಿ ಏನಲ್ಲ ಸರ್ ಇದು. ಇದು ಮುಂಚೆಯಿಂದ ನಮ್ಮ ಪೂರ್ವಜರು ಫಾಲೋ ಮಾಡ್ಕೊಂಡು ಬಂದಿರುವಂತಹ ಪದ್ಧತಿ.
ಹ್ಮ್
ಆದ್ರೆ ಈಗ ಅದನ್ನ ಮತ್ತೊಂದು ಸಲ ರಿವೈವ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಹ್ಮ್
ಕೃಷಿ ಅರಣ್ಯ ಪದ್ಧತಿ ಅಂದ್ರೆ ಏನಪ್ಪಾ ಅಂತಂದ್ರೆ ನಮ್ಮ ಕೃಷಿ ಅಂತ ಇರುವಂತಹ ಜಾಗದಲ್ಲಿ ಮರಗಳನ್ನ ಬೆಳೆಸೋದು.
ಹಾಂ ಹ್ಮ್
ಇದರಿಂದ ನಾವ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಮಣ್ಣು ಮಾಲಿನ್ಯದ ಬಗ್ಗೆ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈಗಿನ ಕಾಲದಲ್ಲಿ ಕೃಷಿ ಭೂಮಿಗಳ ಮೇಲಿನ ಫಲವತ್ತತೆ ಎಷ್ಟು ಕಡಿಮೆ ಆಗ್ತಾ ಇದೆ, ಪ್ರತಿಯೊಬ್ಬ ಕೃಷಿಕನ ಇಳುವರಿ ಹೇಗೆ ಕಡಿಮೆ ಆಗ್ತಾ ಇದೆ, ಅವನು ಎಷ್ಟು ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸ್ಕೋಬೇಕು, ಎಷ್ಟು ಪೆಸ್ಟಿಸೈಡ್ಸ್ ಹರ್ಬಿಸೈಡ್ಸ್ ಅನ್ನ ಹಾಕೋಬೇಕು ಆ ಇಳುವರಿನ ಪಡೆಯೋದಕ್ಕೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅವುಗಳ ಎಲ್ಲ ಮಾಲಿನ್ಯವನ್ನ ನಾವು ಜಸ್ಟ್ ಮರಗಳನ್ನ ಅದ್ರ ಜೊತೆ ಇಂಟಿಗ್ರೇಟ್ ಮಾಡೋದ್ರಿಂದ, ಮರಗಳ ಜೊತೆಗೆ ನಮ್ಮ ಕೃಷಿ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ನಾವು ಅದನ್ನ ಕಡಿಮೆ ಮಾಡ್ಬೋದು. ಸೊ ಕೃಷಿ ಭೂಮಿಯಲ್ಲಿ ನಾವು ಕೃಷಿಯ ಜೊತೆಗೆ ಮರಗಳನ್ನ ಬೆಳೆಸೋದನ್ನ ನಾವು ಕೃಷಿ ಅರಣ್ಯ ಪದ್ಧತಿ ಅಂತ ಕರಿತಾ ಬರ್ತೀವಿ.
ಹ್ಮ್
ಈ ಕೃಷಿ ಅರಣ್ಯ ಪದ್ಧತಿಯಿಂದ ಎಲ್ಲರಿಗೂ ಸಹಿತ ತುಂಬಾ ಲಾಭ ಇದೆ.
ಹ್ಮ್
ಅಂದ್ರೆ ನಾವು ಅದರಿಂದ ಟೆಂಪರೇಚರ್ ನ ರೆಗ್ಯುಲೇಟ್ ಮಾಡ್ಬೋದು ಕೃಷಿ ಭೂಮಿಯಲ್ಲಿ, ಅಥವಾ ನಿಮ್ಮ ಗೊಬ್ಬರದ ಬಳಕೆಯನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು. ಯಾಕಂತಂದ್ರೆ ನಾವು ಬೆಳೆಸ್ತಾ ಇರುವಂತಹ ಮರಗಳಿಂದಲೇ ಗೊಬ್ಬರಗಳು ಸಿಗ್ತಾ ಹೋಗ್ತವೆ, ಉರುವಲು ಕಟ್ಟಿಗೆಯನ್ನ ತಗೋತಾ ಹೋಗ್ಬೋದು, ಅಥವಾ ನಿಮ್ಮ ದನಕರುಗಳಿಗೆ ಬೇಕಾದಂತಹ ಮೇವನ್ನ ಕೂಡ ಈ ಮರಗಳಿಂದ ತಗೋತಾ ಬರ್ಬೋದು.
ಹ್ಮ್
ಆದ್ರಿಂದ ಈ ಕೃಷಿ ಅರಣ್ಯ ಪದ್ಧತಿಯನ್ನ ನೀವು ಮಾಡೋದ್ರಿಂದ ಅದಕ್ಕೆ ಕೃಷಿಕನಿಗೆ ಬೇಕಾಗಿರುವಂತಹ ಎಲ್ಲ ಸಂಪನ್ಮೂಲಗಳನ್ನು ಸಹಿತ ಅವನು ತನ್ನ ಕೃಷಿ ಭೂಮಿಯಿಂದಲೇ ತಗೋತಾ ಬರ್ಬೋದು.
ಹ್ಮ್
ಈ ಕೃಷಿ ಅರಣ್ಯ ಪದ್ಧತಿಯಲ್ಲಿ ನೀವು ಯಾವ ತರ ಮರಗಳನ್ನ ಇನ್ಕ್ಲೂಡ್ ಮಾಡ್ಬೋದು ಅಂತಂದ್ರೆ ಅದು ಕೃಷಿಕನಿಗೆ ಬೇಕಾದಂತಹ ಒಬ್ಜೆಕ್ಟಿವ್ ಒಳಗಡೆ ಹೋಗ್ತಾ ಹೋಗುತ್ತೆ.
ಹ್ಮ್
ಅಂತಂದ್ರೆ ಅವನಿಗೆ ದನಕರುಗಳು ಇದಾವೆ ಅಂತಂದ್ರೆ ಮೇವಿನ ಮರಗಳನ್ನ ಹಾಕ್ತಾ ಹೋಗ್ಬೋದು, ಇಲ್ಲ ಹಣ್ಣಿನ ಮರಗಳನ್ನ ಹಾಕ್ಬೋದು, ಇಲ್ಲ ಹೆಚ್ಚು ಕಡಿಮೆ ಏನಾದ್ರೂ ನಾಟ ಕೊಡುವಂತಹ ಮರಗಳಿತ್ತು ಅಂತಂದ್ರೆ ಅವುಗಳನ್ನ ಕೂಡ ಅವನು ಇನ್ಕ್ಲೂಡ್ ಮಾಡ್ತಾ ಬರ್ಬೋದು. ಈ ಪ್ರತಿಯೊಂದಕ್ಕೂ ಸಹಿತ ನೀವು ಯಾವ ಬೆಳೆಯನ್ನ ಬೆಳೀತಾ ಇದ್ದೀರೋ ಅದಕ್ಕೆ ಪೂರಕವಾದಂತಹ ಮರಗಳನ್ನ ಅದ್ರ ಜೊತೆಗೆ ಸೇರಿಸಬೇಕು. ಅಂತಂದ್ರೆ ನೀವು ಮರಗಳನ್ನ ಹಾಕಿದಾಗ ನಿಮ್ಮ ಕೃಷಿ ಇಳುವರಿಯಲ್ಲಿ ಯಾವುದೇ ರೀತಿಯಾದ ಹೆಚ್ಚು ಕಡಿಮೆ ಆಗ್ಬಾರ್ದು. ಸೊ ನೀವು ಮರಗಳನ್ನ ಹಾಕೋದ್ರಿಂದ ನಿಮ್ಮ ಕೃಷಿ ಇಳುವರಿ ಕೂಡ ಜಾಸ್ತಿ ಆಗ್ಬೇಕು, ಮರಗಳಿಂದ ಕೂಡ ಇಳುವರಿ ಬರಬೇಕು. ಅದರಿಂದ ರೈತನಿಗೆ ದುಪ್ಪಟ್ಟು ಲಾಭ ಕೂಡ ಬರ್ತಾ ಹೋಗುತ್ತೆ.
ಹ್ಮ್
ಅದರಿಂದ ನೀವು ಯಾವ ಬೆಳೆಯನ್ನ ಉಪಯೋಗಿಸ್ತಿದ್ದೀರೋ ಅದಕ್ಕೆ ಪೂರಕವಾದ ಒಂದು ಮರಗಳನ್ನ ಅದರಲ್ಲಿ ಸೇರಿಸ್ಕೋಬಹುದು.
ಹ್ಮ್. ಇನ್ನು ಮುಖ್ಯವಾಗಿ ನಮ್ಮ ಜನವಸತಿ ಪ್ರದೇಶದಲ್ಲೂ ಕೂಡ ನಾವು ಮರಗಳನ್ನು ಬೆಳೆಸಲೇಬೇಕಾಗತ್ತೆ. ಇಲ್ಲಿಗೆ ಸೂಕ್ತವಾದಂಥ ಮರಗಳು ಯಾವ್ಯಾವು ಅಂತೀರಿ?
ಈ ಸಮಸ್ಥಿತಿ ಪ್ರದೇಶಗಳಲ್ಲಿ ನಾವು ಬೇರೆ ಬೇರೆ ರೀತಿಯಾದಂತಹ ಉಪಯೋಗವನ್ನ ಹೊಂದಿರುವಂತಹ ಮರಗಳನ್ನ ಸೇರಿಸಬಹುದು.
ಹ್ಮ್
ಈಗ ಹಣ್ಣಿನ ಮರಗಳಾಯ್ತು ಅಂತಂದ್ರೆ ನೀವು ಮಾವು, ಹಲಸು ಅಥವಾ ನೇರಳೆ ಅಂತ ಮರಗಳನ್ನ ಹಾಕ್ತಾ ಬರ್ಬೋದು.
ಹ್ಮ್ ಹ್ಮ್
ಅಥವಾ ನೀವು ನೆರಳಿಗಾಗಿ ಬೆಳೆಸಿದ್ದೀರಾ ಅಂತಂದ್ರೆ ಹೊನ್ನೆ ಹಾಕಬಹುದು, ಹೊಂಗೆ ಹಾಕಬಹುದು, ಅಥವಾ ಮಹಾಗನಿ ಮರಗಳನ್ನ ಹಾಕ್ತಾ ಬರ್ಬೋದು.
ಹ್ಮ್ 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 ಹ್ಮ್
ಅಥವಾ ನೀವು ಏನಾದ್ರೂ ನಾಟಗಳಿಗೋಸ್ಕರ ಬೆಳೆಸ್ತಿದ್ದೀರಾ ಅಂತಂದ್ರೆ ಸಾಗವಾನಿ ಮರಗಳನ್ನಾಗಿರ್ಬೋದು, ಅಥವಾ ಮಹಾಗನಿ ಮರಗಳನ್ನಾಗಿರ್ಬೋದು, ಅಥವಾ ಗಾಳಿ ಮರಗಳನ್ನ ಕೂಡ ನೀವು ಹಾಕ್ತಾ ಬರ್ಬೋದು.
ಹ್ಮ್ ಹ್ಮ್
ಅದನ್ನ ಪ್ರತಿಯೊಂದು ಮರವನ್ನ ಹಾಕ್ಬೇಕಾದ್ರೆ ನೀವು ಏತಕ್ಕಾಗಿ ಹಾಕ್ತಿದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಯಾವ ರೀತಿಯಾದ ಉಪಯೋಗವನ್ನ ಆ ಮರಗಳಿಂದ ನೀವು ಪಡ್ಕೋತಿದ್ದೀರಾ ಅದರ ಮೇಲ್ಗಡೆ ನಿಮ್ಮ ಮರಗಳ ಸೆಲೆಕ್ಷನ್ ನೀವು ಮಾಡ್ತಾ ಬರ್ಬೋದು.
ಹ್ಮ್. ಒಟ್ಟಾರೆ ಡಾಕ್ಟರ್ ಸುಪ್ರಿಯಾ ಅವರೇ, ಈ ಪರಿಸರ ಸಂರಕ್ಷಣೆಯಲ್ಲಿ ನಾವು ಯಾವ ರೀತಿಯಾದಂಥ ಪಾತ್ರವನ್ನು ವಹಿಸ್ಬೋದು ಅಂತ ತಾವು ಅಭಿಪ್ರಾಯ ಪಡ್ತೀರಾ?
ಹೇಳಿ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಹಕ್ಕುಗಳು ಹೇಗೆ ಇದೆಯೋ ಅವನದೇ ಹಾಗೆ ಜವಾಬ್ದಾರಿಗಳು ಮತ್ತೆ ಕರ್ತವ್ಯಗಳು ಕೂಡ ಹಾಗೆ ಇರ್ತವೆ.
ಹ್ಮ್ ಹ್ಮ್
ನಮ್ಮ ಸಂವಿಧಾನದಲ್ಲೇ ಹೇಳಿದೆ, ಇದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ, ಅವನು ಪರಿಸರದ ಬಗ್ಗೆ ಕಾಳಜಿಯನ್ನ ವಹಿಸೋದು ಅಥವಾ ನೀರಿನ ಮೂಲಗಳ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅನ್ನೋದು ನಮ್ಮ ನಮ್ಮ ಸಂವಿಧಾನದಲ್ಲೇ ಹೇಳ್ತಾ ಬರ್ತದೆ.
ಹ್ಮ್ ಹ್ಮ್
ಆದ್ದರಿಂದ ವೈಯಕ್ತಿಕ ಮಟ್ಟದಲ್ಲಿ ನಾವು ಏನ್ ಮಾಡ್ಬೋದಪ್ಪ ಅಂತಂದ್ರೆ, ಪ್ರತಿಯೊಬ್ಬರು ತಮ್ಮ ಜೀವನ ಕ್ರಮಗಳಲ್ಲಿ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲಿ ಸಸಿಗಳನ್ನು ನೆಟ್ಟು ಅವುಗಳನ್ನ ಪೋಷಿಸುವುದು ತುಂಬಾ ಅಗತ್ಯವಾಗ್ತಾ ಇದೆ.
ಹ್ಮ್ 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 ಹ್ಮ್
ಅದೇ ರೀತಿ ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡೋದು, ನೀವು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಪ್ಲಾಸ್ಟಿಕ್ಗಳ ಬಳಕೆಯನ್ನು ನಿರಾಕರಿಸೋದಕ್ಕೆ.
ಹ್ಮ್
ಅದೇ ರೀತಿ ನೀರನ್ನ ಸುಸ್ಥಿರವಾಗಿ ಬಳಕೆ ಮಾಡೋದು, ಯಾವುದೇ ರೀತಿಯಾದ ಪೋಲು ಮಾಡದಂತೆ ನೀರನ್ನ ಬಳಕೆ ಮಾಡೋದು, ವಿದ್ಯುತ್ ಬಳಕೆಯನ್ನ ಕಡಿಮೆ ಮಾಡೋದು, ಪ್ಲಾಸ್ಟಿಕ್ ಬಳಕೆಯನ್ನ ನಿರಾಕರಣೆ ಮಾಡೋದು, ಎಲ್ಲಿ ಸಾಧ್ಯವೋ ಅಲ್ಲಿ ಸಸಿಗಳನ್ನ ನೆಡೋದು, ಆ ಸಸಿಗಳನ್ನ ನೆಡೋದಷ್ಟೇ ಅಲ್ಲ ಅವುಗಳನ್ನ ಪೋಷಣೆ ಮಾಡೋದು, ಆದಷ್ಟು ಕಡಿಮೆ ಅರಣ್ಯ ಉಪಯೋಗವನ್ನ ಮಾಡೋದ್ರ ಮೂಲಕ ನಾವು ವೈಯಕ್ತಿಕವಾಗಿ ಈ ಪರಿಸರ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಬಹುದಾಗಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ಮನೆಯಲ್ಲಿ ನಮ್ಮ ನಮ್ಮ ಮಕ್ಕಳಿಗೆ ಮತ್ತು ಈ ಜೊತೆಯಲ್ಲಿರುವಂತಹ ಸಣ್ಣವರಿಗೆ ಈ ಪರಿಸರದ ಮಹತ್ವದ ಬಗ್ಗೆ ಅರಿವನ್ನ ಮೂಡಿಸೋದು ಸಹಿತ ನಮ್ಮ ಕರ್ತವ್ಯ ಆಗಿದೆ. ಯುವಕರಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರಲ್ಲಿ ಆಗಿರ್ಬೋದು. ಅಭಿವೃದ್ಧಿ ಅಂತಂದ್ರೆ ಅರಣ್ಯ ನಾಶದಿಂದ ಮಾತ್ರ ಆಗ್ಬೇಕಾಗಿಲ್ಲ, ಅರಣ್ಯ ಬೆಳವಣಿಗೆಯಿಂದ, ಅರಣ್ಯ ಸಂರಕ್ಷಣೆಯ ಮೂಲಕವೂ ಸಹಿತ ನಾವು ಅಭಿವೃದ್ಧಿಯನ್ನು ಸಾಧಿಸಬಹುದು ಅನ್ನೋದನ್ನ ಈಗಿನ ಯುವಕರಿಗೆ ನಾವು ಅರಿವು ಮಾಡಿಸ್ಕೊಟ್ವಿ ಅಂತಂದ್ರೆ ಆವಾಗ ನಾವು ಪರಿಸರ ಸಂರಕ್ಷಣೆಗೆ ಮೊದಲ ಹೆಜ್ಜೆಯನ್ನ ಇಟ್ಟಂಗೆ ಆಗತ್ತೆ.
ಅಂದರೆ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹೇಳಿದಾಗೆ ಈ ಭೂಮಿ ಎಲ್ಲರ ಆಸೆಗಳನ್ನು ಪೂರೈಸುತ್ತೆ ಹೊರತು ದುರಾಸೆಯನ್ನಲ್ಲ ಅಂತ ಹೇಳಿದ್ದಾರೆ.
ಹೌದು,
ಆ ಒಂದು ವಾಕ್ಯವನ್ನು ನಾವು ಜ್ಞಾಪಿಸ್ಕೊಳ್ತಾ ಪರಿಸರ ಸಂರಕ್ಷಣೆಗೆ ಮುಂದಾಗೋಣ ಎನ್ನುವಂಥ ಒಂದು ವಿಚಾರದೊಂದಿಗೆ ನಮ್ಮ ಸಂದರ್ಶನವನ್ನು ಮುಗಿಸೋಣ.
ಹೌದು.
ತಾವು ಈ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಕೇಳುಗರಿಗೆ ಅಮೂಲ್ಯವಾದ ಮಾಹಿತಿಯನ್ನು ಮಾಡಿಕೊಟ್ಟಿದ್ದಾರೆ ಡಾಕ್ಟರ್ ಸುಪ್ರಿಯಾ ಅವರೇ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಅರಣ್ಯಶಾಸ್ತ್ರ ತಜ್ಞರಾದ ಡಾಕ್ಟರ್ ಸುಪ್ರಿಯಾ ಸಾಲಿಮಠ್ ಅವರೊಂದಿಗೆ ನಡೆಸಿದ ಮಾತುಕತೆಯನ್ನು ಕೇಳಿದಿರಿ.
ಇವರನ್ನು ಮಾತನಾಡಿಸಿದವರು ಪಿಎಂ ಜಗದೀಶ್.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಪೋಣಿಸುತ್ತ ಮುಡಿಗೇರಿಸಿರುವೆ, ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.